Hello guys, happy Valentine's Day ಎಲ್ರಿಗೂ. ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ ನಾನು ಒಂದ್ಸಲನೂ ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡೇ ಇಲ್ಲ. ಇನ್ನು ಮುಂದೆ ಕೂಡ. 2 ವರ್ಷದ ಹಿಂದೆ ಇದೇ ಟೈಮಲ್ಲಿ ಇಡೀ ನನ್ನ ಜೀವನನೇ ಬದಲಾಯಿಸಿದಂಥ ಒಂದು ಘಟನೆ ನಡೀತು. ಏನೆಲ್ಲ ರೆಸೊಲ್ಯೂಷನ್ಸ್ ತಗೊಂಡು, ಡಿಸಿಷನ್ಸ್ ತಗೊಂಡು ನಮ್ಮ ರಿಲೇಷನ್ಶಿಪ್ ತುಂಬ ಸಾಲಿಡ್ ಆಗಿತ್ತು. ಆದರೆ ಇದ್ದಕ್ಕಿದ್ದಾಗೆ ಅವಳು ಬಿಟ್ಟು ಹೊರಟೋದ್ಲು. ಯಾವುದೇ ವಾರ್ನಿಂಗ್ ಇಲ್ಲ, ಯಾವುದೇ ಜಗಳ ಇಲ್ಲ, ಮನಸ್ತಾಪ ಅಂತೂ ಇಲ್ವೇ ಇಲ್ಲ. Just gone. Suddenly ಒಂದು ಲಾರಿ ಬಂದು ಗುದ್ದಿದ್ರೆ ಹೇಗಿರುತ್ತೆ, ಹಾಗಾಗಿತ್ತು ನನ್ನ ಪರಿಸ್ಥಿತಿ. ಅಂಡ್ ಆ ಪರಿಸ್ಥಿತಿ ಇನ್ನೂ ವರ್ಸ್ಟ್ ಆಗೋಕೆ ಮತ್ತೊಂದು ಕಾರಣ ಏನು ಅಂತ ಗೊತ್ತಾ? ಅವಳ ಸೈಲೆನ್ಸ್. ಎಸ್, ಅವಳ ಸೈಲೆನ್ಸಿಂದ ನನ್ನ ತಲೆಯಲ್ಲಿ ತುಂಬ ಪ್ರಶ್ನೆಗಳು ಸುಳಿದಾಡೋದಕ್ಕೆ ಶುರುವಾದವು. ಅವಳು ಏನು ಯೋಚನೆ ಮಾಡ್ತಿದ್ದಾಳೆ? ಅಟ್ಲೀಸ್ಟ್ ನನ್ನ ಮಿಸ್ ಆದರೂ ಮಾಡ್ಕೋತಿದ್ದಾಳ? ಅವಳಿಗೆ ನಾನು ಏನು ಅಲ್ವಾ? ಬಟ್ ಅದೇ ಸೈಲೆನ್ಸ್ ಒಂದು ಪವರ್ಫುಲ್ ಆಗಿರೋ ವಿಷಯದ ಬಗ್ಗೆ ಕಲ್ಸ್ಕೊಡ್ತು. ಆ ಸೈಲೆನ್ಸ್, ಆ ಕಾಂಟ್ಯಾಕ್ಟ್ ಇಲ್ಲದೆ ಇರೋ ಸ್ಟೇಜಲ್ಲೇ ನಿಜವಾದ ಪೇಯ್ನ್ ಅಂದರೆ ಏನು ಅಂತ ಗೊತ್ತಾಗುತ್ತೆ. ಅದೇ ಟೈಮಲ್ಲೇ ಒಂದು ವಿಷಯದ ಬಗ್ಗೆ ರಿಯಲೈಸ್ ಆಯಿತು. ಕಾಂಟ್ಯಾಕ್ಟ್ ಕಟ್ಟಾಗಿರೋ ಟೈಮಲ್ಲಿ ನಿಮ್ಮ ಎಕ್ಸ್ ಏನು ಯೋಚನೆ ಮಾಡ್ತಿರ್ತಾರೆ ಅನ್ನೋದು ನೀವು ಎಕ್ಸ್ಪೆಕ್ಟ್ ಮಾಡ್ತಿರೋ ರೀತಿಗೆ ಆಪೋಸಿಟ್ ಆಗಿರ್ಬೋದು. ಒಂದು ವೇಳೆ ನೀವಿನ್ನೂ ಏನಾದರೂ ಅವ್ರು ಏನು ಯೋಚನೆ ಮಾಡ್ತಿದ್ದಾರೆ ಅಂತ ಚಿಂತೆ ಮಾಡ್ತಾನೇ ಕೂತಿದ್ರೆ ಇವತ್ತು ನಿಮ್ಗೊಂದು ಕ್ಲಾರಿಟಿ ಕೊಡ್ತೀನಿ. ಸೊ ನಾವಿಬ್ಬರು ಕಾಫಿ ಕುಡಿತಾ ಒಂದೊಂದೇ ಸ್ಟೇಜಸ್ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ಇಮ್ಯಾಜಿನ್ ಮಾಡಿಕೊಂಡು ಶುರು ಮಾಡೋಣ. ಟ್ರಸ್ಟ್ ಮೀ, ಈ ವಿಡಿಯೋ ಎಂಡ್ ಆಗೋಷ್ಟರಲ್ಲಿ ನಿಮ್ಮ ಟೋಟಲ್ ದೃಷ್ಟಿಕೋನನೇ ಬದಲಾಗುತ್ತೆ. Stage 1, relief, freedom. ಆದರೆ ಎಲ್ಲಿವರೆಗೆ? ಬ್ರೇಕಪ್ ಆದಾಗ ನಿಮ್ಮ ಎಕ್ಸ್ ಮೊದಲು ಫೀಲ್ ಆಗೋದು ರಿಲೀಫ್. ಎಸ್, ಇದನ್ನು ಕೇಳ್ತಿದ್ರೆ ಪೇಯ್ನ್ ಆಗುತ್ತೆ. ಜಸ್ಟ್ ಇಮ್ಯಾಜಿನ್, ಗಂಟೆಗಟ್ಟಲೆ ಚುಚ್ತಾ ಇದ್ದ ಶೂನ ಒಂದೇ ಸಲ ತೆಗೆದ್ರೆ ಹೇಗಿರುತ್ತೆ? ಅವರಿಗೂ ಕೂಡ ಅದೇ ಫೀಲ್ ಆಗುತ್ತೆ. ಆ ರಿಲೇಷನ್ಶಿಪ್ಪಲ್ಲಿರೋ ಟೆನ್ಷನ್ ಹೊರಟೋಗುತ್ತೆ, ರಿಲೀಫ್ ಆಗ್ತಾರೆ. ಅಂದರೆ ಇದರ ಅರ್ಥ ಅವರು ನಿಮ್ಮನ್ನ ಕೇರೆ ಮಾಡ್ತಿರ್ಲಿಲ್ಲ ಅಂತಲ್ಲ, ನಿಮ್ಮ ಮೇಲಿರೋ ಎಮೋಷ್ನಲ್ ಬಿಲ್ಡಪ್ ಅಗಾಧವಾಗಿತ್ತು ಅಂತ. ಬಟ್ ಒಂದು ವಿಷಯ ಏನಂದರೆ, ಆ ರಿಲೀಫ್ ಕೇವಲ ಟೆಂಪ್ರರಿ ಅಷ್ಟೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಆ ಸೈಲೆನ್ಸ್ನ ಅವರು ಎಷ್ಟೇ ಎಂಜಾಯ್ ಮಾಡಿದ್ರು ನಂತರ ಅವ್ರ ತಲೆ ಒಳಗಡೆ ಇನ್ನೇನೋ ಒಂದು ನುಸ್ಲುತ್ತೆ. ಯೋಚನೆ ಮಾಡಿ, ನಿಮಗೆ ತುಂಬ ಸ್ಟ್ರೆಸ್ ಕೊಡ್ತಿದ್ದ ಜಾಬ್ಗೆ ರಿಸೈನ್ ಮಾಡಿ ಬಂದಾಗ, ಇಲ್ಲ ಯಾವುದಾದ್ರೂ ಕಷ್ಟವಾಗಿರೋ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದಾಗ ಹೇಗೆ ಫೀಲ್ ಆಗ್ತೀರಾ? ಸ್ಟಾರ್ಟಿಂಗಲ್ಲಿ ನಿಮಗೆ ರಿಲೀಫ್ ಅಂತ ಅನ್ಸುತ್ತೆ. ಆದರೆ ನಂತರ ಅದು ನಿಮಗೆ ಮತ್ತೆ ನಿಮ್ಮ ಲೈಫ್ಗೆ ಏನು ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇಲ್ಲಿ ನಡೆಯೋದು ಕೂಡ ಎಕ್ಸಾಕ್ಟ್ಲಿ ಇದೆ. ನಿಮ್ಮ ಎಕ್ಸ್ ಪಾರ್ಟ್ನರ್ ಅವ್ರಿಗೆ ಸಿಕ್ಕಿರೋ ಸ್ಪೇಸ್ನ ಸ್ಟಾರ್ಟಿಂಗಲ್ಲಿ ಎಂಜಾಯ್ ಮಾಡ್ಬೋದು. ಬಟ್ ನೀವು ಅವ್ರ ಜೊತೆ ಶೇರ್ ಮಾಡಿರೋ routine, good morning, good night messages, ನೀವು ಮಾಡ್ತಿದ್ದ ಜೋಕ್ಸ್ ಎಲ್ಲಿಗೂ ಹೋಗಿರಲ್ಲ. ಈ ಸಣ್ಣ ಪುಟ್ಟ ವಿಷಯಗಳೇ ನಿಮ್ಮ ಜೊತೆ ಕಳೆದಿರೋ ಟೈಮ್ನ ನೆನಪಾಗೋ ಥರ ಮಾಡ್ತವೆ. ನೋ ಕಾಂಟ್ಯಾಕ್ಟ್ is powerful ಅಂತ ಹೇಳೋದು ಇದಕ್ಕೆ.
ಒಂದು ವೇಳೆ ಶಿವಪೂಜೆಯಲ್ಲಿ ಕರಡಿ ಥರ ಅಡ್ಡ ಹೋಗಿ ಈ ಸ್ಟೇಜಲ್ಲಿ ನೀವವರನ್ನ ಡಿಸ್ಟರ್ಬ್ ಮಾಡಿದ್ರೆ ಈ ಪ್ರಾಸೆಸ್ನ ನಿಮ್ಮ ಕೈಯಾರೆ ನೀವೇ ಹಾಳು ಮಾಡ್ದಾಗತ್ತೆ. So don't do that. ಒಂದು ಸ್ವಲ್ಪ ದಿನ ಅವರನ್ನು ನೆಮ್ಮದಿಯಾಗಿರೋಕೆ ಬಿಟ್ಬಿಡಿ. ಯಾಕಂದರೆ ಟ್ರಸ್ಟ್ ಮೀ, ಅದು ತುಂಬ ದಿನ ಇರಲ್ಲ. Stage 2, over confidence. Stage 1ನಲ್ಲಿ ಸಿಕ್ಕಿರೋ ರಿಲೀಫ್ನ ಫೀಲ್ ಮಾಡೋದ್ಮೇಲೆ ನಿಮ್ಮ ಎಕ್ಸ್ ಪಾರ್ಟ್ನರ್ ಅನ್ಕೋಬೋದು, ನಾನು ಒಳ್ಳೆ ಡಿಸಿಷನ್ನೇ ತಗೊಂಡೆ ಅಂತ. ಅವ್ರಿಗೆ ಅವರೇ ಹೇಳ್ಕೋಬೋದು, ಇದೇ ನನಗೆ ಬೇಕಾಗಿದ್ದಿದ್ದು, ಕೊನೆಗೂ ನಾನು ಫ್ರೀ ಆದೆ ಅಂತ. ಹೇಗೆ ಅಂದ್ರೆ, ತುಂಬ ಭಾರ ಇರೋ ಬ್ಯಾಗ್ನ ದಿನಪೂರ್ತಿ ಹೊತ್ಕೊಂಡು ಸುತ್ತಾಡಿ ಮನೆಗೆ ಬಂದು ಇಳಿಸ್ದಾಗೆ. ಆ ಕ್ಷಣಕ್ಕೆ ಹಾಯ್ ಅನ್ಸುತ್ತೆ, ಆದರೆ ಓವರ್ ಕಾನ್ಫಿಡೆನ್ಸ್ ಒಂದು ಆಳವಾಗಿರೋ ವಿಷಯನೇ ಮರೆಮಾಚುತ್ತೆ. ಫಾರ್ ಎಕ್ಸಾಂಪಲ್, ತುಂಬ ವರ್ಕ್ ಮಾಡಿ ಸ್ಟ್ರೆಸ್ ಆದಾಗ, ಇಲ್ಲ ನಿಮ್ಮ ಕ್ಲೋಸ್ ಫ್ರೆಂಡ್ ಜೊತೆ ಜಗಳ ಮಾಡ್ಕೊಂಡ್ಮೇಲೂ ನೀವು ನಗ್ತಾ ಇರ್ಬೋದು, ಆಚೆ ಸುತ್ತಾಡೋಕೆ ಹೋಗಿರ್ಬೋದು, ಏನೂ ಆಗೇ ಇಲ್ಲ ಅನ್ನೋ ಥರ ಒಂದು ಸೆಲ್ಫಿ ತಗೊಂಡು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿರ್ಬೋದು. ಆದರೆ ನೀವು ಇದನ್ನೆಲ್ಲ ಮಾಡಿದ್ದು ಒಳಗಡೆ ನಿಮಗೆ ನಿಜವಾಗ್ಲೂ ಹೇಗೆ ಫೀಲ್ ಆಗ್ತಿದೆ ಅಂತ ತೋರಿಸ್ಕೊಳ್ದೇ ಇರೋದಕ್ಕೆ. ಈ ಸ್ಟೇಜಲ್ಲಿ ನಿಮ್ಮ ಎಕ್ಸ್ ಮಾಡ್ತಿರೋದು ಎಕ್ಸಾಕ್ಟ್ಲಿ ಇದನ್ನೇ. ಅವ್ರಿಗೆ ಸಿಕ್ಕಿರೋ ಫ್ರೀಡಮ್ನ ಟೆಸ್ಟ್ ಮಾಡ್ಕೋತಿದ್ದಾರೆ. ಮೇ ಬಿ ಮೊದಲಿಗಿಂತ ಜಾಸ್ತಿನೇ ಆಚೆ ಹೋಗ್ತಾ ಇರ್ಬೋದು, ಹೊಸ ಹೊಸ ವ್ಯಕ್ತಿಗಳನ್ನ ಮೀಟ್ ಮಾಡ್ತಿರ್ಬೋದು, ಅವರೆಷ್ಟು ಸಂತೋಷವಾಗಿದ್ದಾರೆ ಅಂತ ತೋರಿಸ್ಕೊಳ್ಳೋದಕ್ಕೆ ಸೋಷಿಯಲ್ ಮೀಡಿಯಾಲಿ ಪೋಸ್ಟ್ಗಳನ್ನು ಹಾಕ್ತಿರ್ಬೋದು. ಈಗಾಗಲೇ ಇದನ್ನೆಲ್ಲ ನೀವು ನೋಡಿರ್ತೀರ, ರೈಟ್? ನೋಡು ನನ್ನನ್ನು ಎಷ್ಟು ಹ್ಯಾಪಿಯಾಗಿದ್ದೀನಿ. ಬಟ್ ಇಲ್ಲೊಂದು ಸೀಕ್ರೆಟ್ ಇದೆ. ಯಾವಾಗ ಅವರ ಓವರ್ ಕಾನ್ಫಿಡೆನ್ಸ್ಗೆ ನಿಮ್ಮಿಂದ ಯಾವುದೇ ರಿಯಾಕ್ಷನ್ ಸಿಗದೆ ಹೋಗುತ್ತೋ ಆಗ ಅವರ ಓವರ್ ಕಾನ್ಫಿಡೆನ್ಸ್ ಮಾಯ ಆಗುತ್ತೆ. ಸೊ ಈ ಸ್ಟೇಜಲ್ಲಿ ನಿಮ್ಮ ಸೈಲೆನ್ಸೇ ನಿಮ್ಮ ಸೂಪರ್ ಪವರ್. ನಿಮ್ಮಿಂದ ಯಾವುದೇ ರಿಯಾಕ್ಷನ್ ಸಿಗದೇ ಇದ್ದಾಗ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಅವನು ಯಾಕೆ ನನ್ನ ಚೇಸ್ ಮಾಡ್ತಿಲ್ಲ, ಅವಳು ಯಾಕೆ ನನ್ನ ಚೇಸ್ ಮಾಡ್ತಿಲ್ಲ, ನನ್ನ ಪೋಸ್ಟ್ಗೆ ಯಾಕೇನೂ ರಿಯಾಕ್ಟೇ ಮಾಡ್ತಿಲ್ಲ, ಒಂದು ವೇಳೆ ಮೂವ್ ಆನ್ ಆಗ್ಬಿಟ್ನಾ? ಈ ನಿಮ್ಮ ರೆಸ್ಪಾನ್ಸ್ನ ಕೊರತೆ ಅನುಮಾನದ ಮೊದಲ ಬೀಜ ಬಿತ್ತುತ್ತೆ. ಇದು ತುಂಬ ಕ್ರೂಷಿಯಲ್ ಸ್ಟೇಜ್. ಯಾಕಂದ್ರೆ ಈ ಸ್ಟೇಜ್ ಮುಂದೇನೋ ಅನ್ನೋ ಕ್ಯೂರಿಯಾಸಿಟಿ ಸ್ಟೇಜ್ಗೆ ಕರ್ಕೊಂಡು ಹೋಗುತ್ತೆ. Stage 3, curiosity. ಕಥೆ ಇಂಟ್ರೆಸ್ಟಿಂಗ್ ಆಗೋದು ಇಲ್ಲಿಂದಾನೆ. ಈಗ ಆ ಓವರ್ ಕಾನ್ಫಿಡೆನ್ಸ್ ಅನ್ನೋ ಗುಳ್ಳೆ ಹೊಡೆದೋಗಿರುತ್ತೆ. ಇಗ್ನೋರ್ ಮಾಡೋಕ್ಕಾಗದೇ ಇರೋ ಅಂಥ ಕ್ವಶನ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗಿರ್ತವೆ. ಅವ್ರೇನು ಮಾಡ್ತಿರ್ಬೋದು? ಒಂದು ವೇಳೆ ಮೂವ್ ಆನ್ ಆಗ್ಬಿಟ್ರಾ? ನಾನು ಇಲ್ಲದೇ ಇದ್ರೂ ಅವ್ರು ಇನ್ನೂ ಖುಷಿಯಾಗೇ ಇದ್ದಾರಾ? ಫಾರ್ ಎಕ್ಸಾಂಪಲ್, ನಿಮ್ಮ ಫೋನ್ನ ನಿಮ್ಮನೆಯಲ್ಲೇ ಎಲ್ಲೋ ಮಿಸ್ಪ್ಲೇಸ್ ಮಾಡಿದ್ದೀರಾ ಅನ್ಕೊಳ್ಳಿ. ಮೊದಲಿಗೆ ಚೆನ್ನಾಗೇ ಇರ್ತೀರ, ಆಮೇಲೆ ಹುಡ್ಕಿದ್ರಾಯ್ತು ಅನ್ಕೋತೀರ. ಬಟ್ ಗಂಟೆಗಳು ಕಳೆದಾಗೆ ಪ್ಯಾನಿಕ್ ಆಗ್ತೀರ. ಒಂದು ವೇಳೆ ಯಾರಾದರೂ ನನ್ನ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತಿದ್ರೆ, ಯಾವುದಾದ್ರೂ ಇಂಪಾರ್ಟೆಂಟ್ ವಿಷಯನ ಮಿಸ್ ಮಾಡ್ಕೊಂಡ್ರೆ.
ಇದು ಕೇವಲ ಫೋನ್ ಬಗ್ಗೆ ಅಲ್ಲ, ಅದು ಬಿಟ್ಟೋಗೋ ಎಂಪ್ಟಿನೆಸ್ ಬಗ್ಗೆ. ಈ ಸ್ಟೇಜಲ್ಲಿ ನಿಮ್ಮ ಎಕ್ಸ್ ಕೂಡ ಇದೇ ಎಂಪ್ಟಿನೆಸ್ನ ಫೀಲ್ ಆಗ್ತಿರ್ತಾರೆ. ನೀವು ಫುಲ್ಫಿಲ್ ಮಾಡಿರೋ ಲೈಫ್ಗೆ ಆಕ್ಸೆಸ್ ಕಳ್ಕೊಂಡಿರ್ತಾರೆ. ನೀವು ಮಾಡ್ತಿದ್ದ ಜೋಕ್ಸ್, ತಡರಾತ್ರಿಯ ಮಾತುಕತೆಗಳು, ನೀವವರ ಡೇನ ಬ್ರೈಟ್ ಮಾಡ್ತಿದ್ದ ರೀತಿ. ಆದರೆ ಈಗ ಅವರು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ, ನನ್ನ ಪ್ಲೇಸ್ಗೆ ಬೇರೆ ಯಾರಾದರೂ ಬಂದ್ಬಿಟ್ರಾ ಅಂತ. ಅಟ್ this point ನಿಮ್ಮ ಬಗ್ಗೆ ಎಂಕ್ವೈರಿ ಮಾಡೋದಕ್ಕೆ ಶುರು ಮಾಡ್ತಾರೆ. ನಿಮ್ಮ ಸೋಷಿಯಲ್ ಅಕೌಂಟ್ಸ್ ಚೆಕ್ ಮಾಡೋದು, ಏನಾದರೂ ಹಿಂಟ್ ಸಿಗುತ್ತಾ ಅಂತ ನಿಮ್ಮ ಫ್ರೆಂಡ್ಸ್ ಹತ್ರ ನಿಮ್ಮ ಬಗ್ಗೆ ವಿಚಾರಿಸೋದು ಮಾಡ್ತಾರೆ. ಒಂದು ರೀತಿ ಪಜಲ್ ಸಾಲ್ವ್ ಮಾಡೋ ಥರ ಆಗಿರುತ್ತೆ ಅವ್ರ ಪರಿಸ್ಥಿತಿ. ಇದರ ಹಿಂದೆ ಇರೋ ಸೈನ್ಸ್ ಏನು ಅಂದರೆ, ನಾವು ತುಂಬ ಬೆಲೆ ಬಾಳೋ ವಸ್ತುನ ಕಳ್ಕೊಂಡಾಗ ನಮ್ಮ ಬ್ರೈನ್ ಅದರ ಇಂಪಾರ್ಟೆನ್ಸ್ನ ಜಾಸ್ತಿ ಮಾಡುತ್ತೆ. That's why your silence is so powerful. ಹಾಗಂತ ಅವರನ್ನ ಕಾಂಟ್ಯಾಕ್ಟ್ ಮಾಡೋಕೆ ಹೋಗಬೇಡಿ. ಈ ಕ್ಯೂರಿಯಾಸಿಟಿ ಬೆಳೆಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅವರನ್ನ ಅವ್ರ ಪ್ರಶ್ನೆಗಳ ಜೊತೆನೆ ಇರೋಕ್ ಬಿಟ್ಬಿಡಿ. ಯಾಕಂದ್ರೆ ಒಂದು ಸಲ ಕ್ಯೂರಿಯಾಸಿಟಿ ಅನ್ನೋದು ಬಿಲ್ಡ್ ಆದರೆ ಅದು ನ್ಯಾಚುರಲಿ ನೆಕ್ಸ್ಟ್ ಸ್ಟೇಜ್ಗೆ ಕರ್ಕೊಂಡು ಹೋಗುತ್ತೆ. Stage 4, doubt and fear. Curiosity doubt ಆಗಿ ಬದಲಾಗುತ್ತೆ ಅಂಡ್ ಆ ಡೌಟ್ ಭಯ ಆಗಿ ಬದಲಾಗುತ್ತೆ. ನಿಮ್ಮ ಎಕ್ಸ್ ಪಾರ್ಟ್ನರ್ ಎಲ್ಲದನ್ನೂ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನಾನೇನಾದರೂ ತಪ್ಪು ಮಾಡಿಬಿಟ್ನಾ? ಅವ್ರು ನನ್ನ ಮರ್ತೋಗ್ಬಿಟ್ರೆ, ನಾನು ಅವ್ರನ್ನ ಶಾಶ್ವತವಾಗಿ ಕಳ್ಕೊಂಡ್ಬಿಟ್ರೆ ಏನು ಮಾಡೋದು? ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಬೆಲೆ ಬಾಳೋ ವಸ್ತುನ ಕಳ್ಕೊಂಡ್ರಿ ಅನ್ಕೊಳ್ಳಿ, like your wallet or your keys. ಮೊದಮೊದಲು ಕಿರಿಕಿರಿ ಆಗುತ್ತೆ. ಬಟ್ ಎಷ್ಟು ಹುಡುಕಿದ್ರೂ ಸಿಗದೇ ಇದ್ದಾಗ ಭಯ ಸ್ಟಾರ್ಟ್ ಆಗುತ್ತೆ. ನಾನು ಎಲ್ಲೆಲ್ಲಿ ಕೂತಿದ್ದೆ, ಎಲ್ಲೆಲ್ಲಿ ಹೋಗಿದ್ದೆ ಅಂತ ಯೋಚನೆ ಮಾಡ್ತಾ ಕೂರ್ತೀರ. ಈ ಸ್ಟೇಜಲ್ಲಿ ಎಕ್ಸಾಕ್ಟ್ಲಿ ನಿಮ್ಮ ಎಕ್ಸ್ ಮೈಂಡಲ್ಲಿ ರನ್ ಆಗ್ತಿರೋದು ಕೂಡ ಇದೆ. ಆದರೆ ಈ ಸಲ ಮಾತ್ರ ಇದು ವಾಲೆಟ್ ಬಗ್ಗೆ ಅಲ್ಲ, ಇದು ನಿಮ್ಮ ಬಗ್ಗೆ. ಈ ಫಿಯರ್ ಆಫ್ ಲಾಸ್ ಅನ್ನೋದು ಹ್ಯೂಮನ್ ಸೈಕಾಲಜಿಲೇ one of the strongest motivators. ನಾವು ತುಂಬ ಇಷ್ಟಪಟ್ಟಿರೋದನ್ನ ಶಾಶ್ವತವಾಗಿ ಕಳ್ಕೊಂಡ್ಬಿಡ್ತೀವೇನೋ ಅನ್ನೋ ಭಯ. ಆ್ಯಂಡ್ ಈ ಸ್ಟೇಜಲ್ಲೇ ನಿಮ್ಮ ಎಕ್ಸ್ ಯಾವುದೋ ಒಂದು ರೀತಿಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಬ್ಲ್ಯಾಂಕ್ ಮೆಸೇಜ್ ಕಳಿಸೋದೋ ಇಲ್ಲ ನಿಮ್ಮ ಪೋಸ್ಟ್ಗೆ ಲೈಕ್ ಮಾಡೋದೋ ಮಾಡ್ತಾರೆ. ಡೋರ್ ಇನ್ನೂ ಓಪನ್ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ವಾಟರ್ಸ್ನ ಟೆಸ್ಟ್ ಮಾಡೋ ರೀತಿ ಇದು. ಬಟ್ ಈ ಟೈಮಲ್ಲಿ ನೀವು ಹೇಗೆ ರೆಸ್ಪಾಂಡ್ ಮಾಡ್ತೀರಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಮತ್ತೆ ಅವ್ರ ಹತ್ರ ವಾಪಸ್ ಹೋಗೋದಕ್ಕೆ ಆತರ ಪಡಬೇಡಿ. ನೀವು ಅವರಿಗೋಸ್ಕರ ಕಾಯ್ತಾ ಕೂತಿದ್ರಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಅವ್ರಿಗೆ ಕೊಡಬೇಡಿ. ಅವರು ನಿಮ್ಮ ಜೊತೆ ಇಲ್ಲದೇ ಇರೋ ಟೈಮ್ನ ನೀವು ಗ್ರೋ ಆಗೋದಕ್ಕೆ, ನಿಮ್ಮನ್ನ ನೀವು ರೀಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಂಡಿದ್ದೀರಾ ಅನ್ನೋದನ್ನ ತೋರಿಸಿ. ಯಾಕಂದ್ರೆ ನೋ ಕಾಂಟ್ಯಾಕ್ಟ್ ಅನ್ನೋದು ಅವರಿಗೆ ಪನಿಷ್ ಮಾಡೋದಕ್ಕಾಗ್ಲಿ, ಆಟ ಆಡ್ಸೋದಕ್ಕಾಗ್ಲಿ ಅಲ್ಲ, ಬದಲಾಗಿ ನಿಮ್ಮ ಬಗ್ಗೆ ಕ್ಲಾರಿಟಿ ಕೊಡೋದಕ್ಕೋಸ್ಕರ ಒಂದು ಸ್ಪೇಸ್ ಕ್ರಿಯೇಟ್ ಮಾಡೋದಕ್ಕೆ. ನಿಮ್ಮ ವ್ಯಾಲ್ಯೂ ಅವರ ಪ್ರೆಸೆನ್ಸ್ ಮೇಲೆ ಡಿಪೆಂಡ್ ಆಗಿಲ್ಲ ಅನ್ನೋದನ್ನ ಅವರಿಗೆ ಮತ್ತೆ ನಿಮಗೆ ನೀವು ಅರ್ಥ ಮಾಡಿಸೋದಕ್ಕೆ. Stage 5, no contact is about you two.
ಆಲ್ ರೈಟ್, ಇಷ್ಟೊತ್ತು ನಿಮ್ಮ ಎಕ್ಸ್ ಪಾರ್ಟ್ನರ್ ಏನು ಯೋಚನೆ ಮಾಡ್ತಿರ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ವಿ. ಬಟ್ ಇಲ್ಲಿ ಸ್ವಲ್ಪ ಸ್ಕ್ರಿಪ್ಟ್ನ ಉಲ್ಟಾ ಮಾಡ್ತೀನಿ. ಇದೆಲ್ಲ ಕೇವಲ ಅವ್ರ ಬಗ್ಗೆ ಮಾತ್ರ ಅಲ್ಲ, ನಿಮ್ಮ ಬಗ್ಗೆ ಕೂಡ. ಸ್ವಲ್ಪ ಯೋಚನೆ ಮಾಡಿ. ಬ್ರೇಕಪ್ ಆದಮೇಲೆ ಅವರ ನೆನಪುಗಳು, ಅವರ ಆ್ಯಕ್ಷನ್ಸ್, ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಲ್ಲಿ ಸಿಕ್ಕಾಕೊಳ್ಳೋದು ಈಸಿ. ಬಟ್ ನೋ ಕಾಂಟ್ಯಾಕ್ಟ್ ಒಂದು ಚಾನ್ಸ್ ನಿಮ್ಮ ಕಡೆ ಗಮನ ಸೆಳೆಯೋದಕ್ಕೆ. ಇದೊಂಥರ ರೀಸೆಟ್ ಬಟನ್ ಇದ್ದಾಗೆ, ನಿಮ್ಮ ರಿಲೇಷನ್ಶಿಪ್ದಲ್ಲ, ನಿಮ್ಮ ಲೈಫ್ದು. ಈ ಸ್ಟೇಜ್ನ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದಕ್ಕೆ, ನೀವು ನೀವಾಗೇ ಇರೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ಯಾವ್ಯಾವ ಹಾಬೀಸ್ನ ಪಕ್ಕಕ್ಕೆ ಸರಿಸಿದ್ದೀರ, ಯಾವ್ಯಾವ ಡ್ರೀಮ್ಸ್ನ ಹೋಲ್ಡಲ್ಲಿಟ್ಟಿದ್ದೀರ. ಯಾವಾಗ ನೀವು ಬೆಸ್ಟ್ ಲೈಫ್ ಲೀಡ್ ಮಾಡೋದಕ್ಕೆ ನಿಮ್ಮ ಕಾನ್ಫಿಡೆನ್ಸ್ನ ಮತ್ತೆ ರೀಬಿಲ್ಡ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರೋ ಆಗ ಎರಡು ವಿಷಯ ನಡೆಯುತ್ತೆ. ಒಂದು, ನಿಮ್ಮ ಎಕ್ಸ್ ಪಾರ್ಟ್ನರ್ಗೆ ಮತ್ತೆ ಈ ಪ್ರಪಂಚಕ್ಕೆ ತೋರಿಸ್ತೀರಾ ಅವರು ಕಳ್ಕೊಂಡಿರೋದು ಯಾರನ್ನ ಅನ್ನೋದನ್ನು. ಅದಕ್ಕಿಂತ ಮುಖ್ಯವಾಗಿ ನಿಮಗೆ ನೀವು ತೋರಿಸ್ಕೋತೀರಾ, ನಾನೊಬ್ಬನೇ ಸಾಕು, ಅವರಿದ್ರೂ ಇಲ್ಲದೇ ಇದ್ರೂ ನಾನು ಅನ್ಕೊಂಡಿರೋದನ್ನ ಮಾಡೇ ಮಾಡ್ತೀನಿ ಅನ್ನೋದನ್ನು. ಆ್ಯಂಡ್ I know, ಬ್ರೇಕಪ್ಪೇ ಕೊನೆ ಅಂತ ಅನ್ಸುತ್ತೆ, ಬಟ್ ಅದು ಬಿಗಿನಿಂಗ್ ಕೂಡ. ವ್ಯಾಲೆಂಟೈನ್ಸ್ ಡೇ ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಏನೇ ಬಂದರೂ ಏನೇ ಆದರೂ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು, ಗ್ರೋ ಆಗೋದು, ಹೇಗೆ ಅಭಿವೃದ್ಧಿ ಆಗಬೇಕು ಅನ್ನೋದ್ರ ಮೇಲೆ ಫೋಕಸ್ ಮಾಡಿ. ನೀವು ಏನಾಗ್ತೀರಾ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಿ. ಯಾಕಂದರೆ ನಿಮ್ಮೇಲೆ ನೀವು ಫೋಕಸ್ ಮಾಡೋಕೆ ಶುರು ಮಾಡಿದಾಗ the right people, the right opportunities and the right love ನಿಮ್ಮನ್ನೇ ಹುಡುಕೊಂಡು ಬರ್ತವೆ.